ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಜಾತ್ರೆ ಇರೋದು. ಈಗ ಜಾತ್ರೆಗೆ ಇನ್ನೂ ರೆಡಿ ಮಾಡೋಕ್ಕಂತ ಇಲ್ಲಿ ಕಂಬಿಗಳನ್ನೆಲ್ಲ ತಂದು ಹಾಕಿದ್ದಾರೆ ಮತ್ತು ಆ ಕಡೆ ಕ್ಲೀನ್ ಕೂಡ ಮಾಡಿಸ್ತಿದ್ದಾರೆ. ಇದೇ ಜಾತ್ರೆಯಲ್ಲಿ ಕೂಡ ನಮ್ಮ ಮಧು ಹುಟ್ಟಿದ್ದು. ಈ ಜಾತ್ರೆ ಏನು ಇವತ್ತು ಸಾಯಂಕಾಲ ಇದೆ ಅಂದರೆ ಅವತ್ತಿನ ದಿನವೇ ಮಧು ಹುಟ್ಟಿದ್ಲು.
ವರ್ಷ ಆತಂದ್ರೆ ಅವಾಗ ಜಗ್ಗಿ ನೀರು ಕುಡಿತಿದ್ನಿ ಇದ್ರಾಗ ನಾನು. ಅವಾಗ ಸಣ್ಣಕ್ಕಿದ್ದಾಗ ಜಾತ್ರೆಗೆ ಬರ್ತಿದ್ನಿ ನೋಡ್ರಿ, ಅಷ್ಟು ಸ್ವೀಟ್ ಇರ್ತಿದ್ವು ನೀರು. ಕುಡಿಯಮ್ಮ.
ಕುಡಿ.
ಅವ ನೀರೇನು ಬೇರೆ ನೀರ? ಹೇಳಿಲ್ಲ ಆಕಿ ನಮ್ಮನ್ನ ಫಾಲೋ ಮಾಡ್ತಾಳಂತ, ನಮ್ಮನ್ನ ಫಾಲೋ ಮಾಡ್ತಾಳಂತ ಹೇಳಿಲ್ಲ ಆಕಿ.
ಅಂತೂ ಇಂತೂ ಮಾಡ್ಲ.
ದೇವ್ರದ್ದು ಕುಂದ್ರಬೋದಿಲ್ಲ ಇದ್ರ ಮೇಲೆ. ಗಿಂಗ್ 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 ಹೋಗಮ್ಮ.
ಎಲ್ಲೆಲ್ಲಿ ಏನೇನು ಅಂಗಡಿ.
ಇದೇ ಜಾತ್ರೆ. ಕಾಯಿ ಹುಳಿ ಸಿಹಿ ಅದಾವ. ಹತ್ತು ರೂಪಾಯಿಗೆ ಮೂರು ಕೂಡ. ಎಷ್ಟು ದಿನ ಇದ್ರೆ ಏನು ಚಿಂತೆ ಮಾಡೋದು? ಹ್ಮ್. ಅಂಗನವಾಡಿ ಅಂಗನ
ಎಲ್ಲಿಗೆ ಎಲ್ಲಿ ಕಳ್ಸಲ್ಲ. ಅವತ್ತು ಇದು ಮದುವೆಗೆ ನಮ್ಮಪ್ಪಾರ ನಮ್ಮಮ್ಮ ಏನಂದ್ಲ,
ಬರ್ತಡೆ ಮಾಡಿ ಸಾಕಾಗಿದ್ ಮತ್ತೆ ಅಲ್ಲೇ ಕೊಯ್ದು ಬಿಡ್ತಾ ಹೇಳ್ ಮತ್ತೆ ಬಿಡು.
ತಿನ್ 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 ತಿಂತ ಇಡಿ.
ತಿಂತೇನೆ. ತಗೋ ತಗೋ ತಗೋ. ಮಂಡಳ ದಾಕ್ ಕೊಡ, ಮಂಡಳ ತಿಂತದ.
ಇಲ್ಲ ಕಟ್ಟಿಟ್ಟು.
ಹೆಂಗ್ ಮೇಲೆ ಕೇಳಿ ಫಸ್ಟ್ ಹೇಳಿ ಕೊಡ್ತೀನಿ ಮೆಲ್ಲಕ್ಕ. ಹ್ಮ್ ಆಡ. ಎಲ್ಲಿ ಎಲ್ಲಿ ಏನ್ ಮಧು?
ಕಾನ್ಸೆಪ್ಟ್ ಸರಿಯಾಗಿಲ್ಲ ಅಂತ ನನಗನ್ನಿಸ್ತು. ತುಂಬಾ ಸ್ಪೆಷಲ್ ಅಂತ ನನಗೇನು
ಮುತ್ತೆಲ್ಲದನ ಅದನ ಇಲ್ಲಿ ಇಲ್ಲಿ ಬಾ, ತೋರ್ಸ್ ಬಾ. ಎಲ್ಲದ ನಂಗೆ ಕಾಣವಲ್ಲ, ನನಗೆ ಕಾಣವಲ್ಲ, ತೋರ್ಸ್ ಬಾ. ಮುತ್ತೆಲ್ಲದನ್ ತೋರ್ಸು. ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ತೋರ್ಸ್ ಬಾ, ತೋರ್ಸ್ ಬಾ. ಮುತ್ತೆಲ್ಲದನ ಮುತ್ತಿನ ತೋರ್ಸ್ ಬಾ. ಅಂಪವ್ ಎಲ್ಲದಾಳ? ಅಂಪವ್ ಈಕೆನ ಅಂಪವ್. ಅಕ್ಷಯ ಎಲ್ಲದಾಳ? ಅಕ್ಷಯ ಆಕೆನೆ.
ಕನ್ಫ್ಯೂಸ್ ಆಗಿ ಆಟ.
ಕನ್ಫ್ಯೂಸ್ ಕನ್ಫ್ಯೂಸ್. ಮುತ್ತ ಎಲ್ಲದನ? ಮುತ್ತು.
ಜ್ಯೋತಿ ಜ್ಯೋತಿ ಯಾರು?
ಅಕ್ಷಿ ಅಕ್ಷಿ ಯಾರು ತೋರ್ಸು.
ಹ್ಮ್
ಅಂಪು ಅಂಪು ಯಾರು? ಅಂಪು ಅಂಪು ಮಧು ಅಂಪು ಯಾರು? ನಾನು ಅಂಪು ಅಲ್ಲ, ನಾನು ಅಂಪು ಅಂಪು ನಾನು
ಏ ಉಸ್ನೆ ಮಕ್ಕನ್ ಕರ್ಕೊಂಬ ಹೋಗು. ಉಸ್ನೆ ಮಕ್ಕನ್ನ, ಉಸ್ನೆ ಮಕ್ಕ ಎಲ್ಲದಾಳ? ಉಸ್ನೆ ಮೇಲೆ ಕರ್ಕೊಂಬ ಹೋಗ.
ಮಧು ಅಂಪು ನಾನು.
ಯವ್ವಾ, ಇಷ್ಟು ಬಿಡಲ್ಲ ಅವಳು, ಈಗ ಮಾಡಿಲ್ಲ. ಏ, ವಲ್ಲ ನನ್ ಮೇಲೆ ಕುಂದ್ರಬೇಡ. ನಾಟಕ. ಏ, ಉಸ್ನೆ ಮಕ್ಕ ಎಲ್ಲದಾಳ ಮದು? ಉಸ್ನೆ ಮಕ್ಕ ಎಲ್ಲದಾಳ?
ಕರ್ಕೊಂಬ ಉಸ್ರೆ ಮೇಲೆ ಕರ್ಕೊಂಬ ಮಧು.
ಬಾಯ್ ಗರ್ಲ್, ಈಗ ಆಟ ಶುರು.
ಬಾ ಮಧು.